ಅತ್ತೆ ಆಯ್ತಾ ಸ್ನಾನ? ಉಂಕನವ ಮಾಡ್ದೆ. ಏ ಬೆಂತಿಕ ಕರಿನೇ ಇಲ್ಲ, ಬೇಡ ಬಿಡು, ಉಯ್ಕೊಂಡೆಕಂತೆ. ಏ ಕರಿಬೇಕು ತಾನೇ, ಯಾಕತ್ತೆ ನಾನು ತಿಕ್ಕೊಡಕಿಲ್ಲ ಅಂತಿದ್ನಾ? ನಾನು ನಿಮ್ಮ ಮಗ್ಳಂಗಲ್ವಾ? ಬುಡಿ, ಯಾಕೆ ನನ್ನ ಕೈ ತಿಕ್ಕಿಸ್ಕೊಬಾರ್ದು ಅಂತವ? ಅಯ್ಯೋ ಹಂಗಲ್ಲ ಕಣವ, ಈಗ ಆ, ಮೊನ್ನೆ ಉಯ್ಕೊಂಡಿದ್ನಲ್ಲ, ಇನ್ನೊಂದ್ಸತಿ ತಿಕ್ಸ್ಕೊತೀನಿ ಬಿಡು. ಏ ಸರಿ ಬಿಡಿ, ಕರ್ದಿದ್ರೆ ಬರ್ತಿದ್ನಪ್ಪ. ಅಯ್ಯೋ ನೀರ್ನು ಉಯ್ಕೊಳಂಗಿಲ್ಲ ಅವ, ನೀನು ಅಷ್ಟೊಂದು ಬಲವಂತ ಮಾಡ್ದಲ್ಲ ಉಯ್ಕೊ ಉಯ್ಕೊ ಅಂತ, ಅದಕ್ಕೆ ಉಯ್ಕೊಂಡೆ. ಸರಿ ಬಿಡಿ ಆಯ್ತು, ಇನ್ನೊಂದ್ಸತಿ ಹಂಗೆ ಮಾಡಬೇಡಿ, ಉಯ್ಕೊಳ್ಳುವಾಗ ಕರೀರಿ. ಮೂರ್ ಮೂರು ದಿನಕ್ಕೂ ನೀರು ಉಯ್ಕೊಳ್ಳಿ. ಹ್ಞೂ ಹೇಳಿ, ನಾನು ಕಾಯಿಸ್ಕೊಡ್ತೀನಿ. ಹ್ಞೂ ಆಯ್ತು ಕಣವ. ಸರಿ ಅತ್ತೆ, ಇವತ್ತು ನಿಮ್ಗೋಸ್ಕರ ಏನೇನು ಅಡುಗೆ ಮಾಡ್ತಾನೆ ಗೊತ್ತಾ? ನನಗೋಸ್ಕರವಾ? ಹ್ಞೂ ಅತ್ತೆ, ನಿಮ್ಗೋಸ್ಕರ ಚಿಕನ್ ಬಿರಿಯಾನಿ, ಕಬಾಬು, ಒಬ್ಬಿಟ್ಟು, ಚಿಕನ್ ಗೊಜ್ಜು ಎಲ್ಲನೂ ಮಾಡ್ತಾನೆ. ಹಾ ಅಯ್ಯೋ ದೇವ್ರೆ, ಅಷ್ಟೊಂದು ಯಾಕವ ಮಾಡ್ತೀವಿ? ಅಯ್ಯೋ ನೀವು ತಿನ್ಲಿ ಅಂತ ಅತ್ತೆ, ನೀವು ಹಬ್ಬದಲ್ಲಿ ಹಂಗೆ ಹೊಂಟೋದ್ರಲ್ಲ, ಅವತ್ತಿಂದ ನನ್ನ ಮನಸ್ಸೇ ಸರಿ ಇಲ್ಲ, ಅಷ್ಟು ಬೇಜಾರಾಗ್ತಿದೆ. ಅದಕ್ಕೆ ನಂಗೆ ಸಮಾಧಾನ ಆಗೋವರೆಗೂ ನಿಮ್ಗೆ ಏನೇನು ಅಡುಗೆ ಮಾಡಬೇಕು ಅನ್ಸ್ತದೋ ಅದನ್ನೆಲ್ಲ ಮಾಡ್ತೀನಿ. ನೀವು ಸುಮ್ಮನೆ ಚೆನ್ನಾಗಿ ತಿಂದು ಆರಾಮಾಗಿರಿ ಆಯ್ತಾ? ಅಯ್ಯೋ ಯಾಕವ ಈ ಪಾಟಿ ತೊಂದರೆ ತಗೊಂಡು ದುಡ್ಡೆಲ್ಲಿ ಬಂದದು? ಅಯ್ಯೋ ಹಾಕಿ ಅತ್ತೆ, ನಿಮಗೆ ಮಾಡಿದ್ರೇನು ಕರ್ಮ ಬರ್ತದ? ನೀ ಅತ್ತೆಯಿಂದ ತಾಯಿ ಸಮಾನ ಅಲ್ವಾ? ಏನ್ ಬೇರೆಯವ್ರು ಮಾಡ್ತಿದ್ರ? ನಿಮ್ಮ ಮಗನೇ ತಾನೇ? ಮಗ ತಾಯಿಗೆ ಮಾಡಿದ್ರಲ್ಲಿ ಏನ್ ತೊಂದರೆ ಹೇಳಿ? ಅಯ್ಯೋ ಹಂಗಲ್ಲ ಕಣವ, ಆದ್ರೂ ಸುಮ್ಮನೆ ಯಾಕೆ ಅಪ್ಪಾಟಿ ಅಲ್ಲವ? ಅಯ್ಯೋ ಹಬ್ಬದ ಅಡುಗೆ ಮಾಡಂಗ್ ಮಾಡ್ತಾ ಇದೆಯಲ್ಲ, ಪರವಾಗಿಲ್ಲ ಅತ್ತೆ, ನೀವು ಚೆನ್ನಾಗಿರ್ಬೇಕು. ಇಷ್ಟು ದಿನ ನಿಮ್ಮನ್ನ ನೋಡ್ಕೊಂಡಿಲ್ಲ, ಅದಕ್ಕೆ ಎಲ್ಲನೂ ಒಟ್ಟಿಗೆ ನೋಡ್ಕೊಳ್ಳೋಣ ಅಂತ. ಅಯ್ಯೋ ಅದಕ್ಕೆ ಏನು ಅರ್ಜೆಂಟು, ಇನ್ಮೇಲೆ ಇಲ್ಲೇ ಇರ್ತೀನಲ್ಲ ಸಾಯ ಗಂಟ. ಎಲ್ಗೋದನು? ಯಾಕೆ ಒಂದು ವಾರ ಹದಿನೈದು ದಿನ ಇರ್ತೀನಿ ಅನ್ನಂಗೆ ಎಲ್ಲನೂ ಒಂದೇ ಸತಿ ಮಾಡ್ತಾಯಿದಿ? ಅಯ್ಯೋ ಹಂಗಲ್ಲ ಅತ್ತೆ, ಸುಮ್ಮನೆ ನೀವು ತಿನ್ಲಿ ಅಂತ ಅಷ್ಟೇ. ಅಯ್ಯೋ ಈ ಮುದ್ಕಿಗೆ ಡೌಟ್ ಗಿೌಟ್ ಬಂದ್ಬಿಡ್ತಾ, ಹಿಂಗ್ ಮಾತಾಡ್ತಾಳಲ್ಲ ಒಂದು ವಾರ ಹದಿನೈದು ದಿನ ಅಂತ. ನಾನೇನಾದ್ರೂ ಓವರ್ ಆಗಾಡ್ತಿದ್ದಾನ? ಅವಳಿಗೆ ಹೆಂಗ್ ಡೌಟ್ ಬರಕ್ ಸಾಧ್ಯ? ಏನವ? ಏನಿಲ್ಲ ಅತ್ತೆ, ನಾನು ಅಷ್ಟು ಪ್ರೀತಿಯಿಂದ ಮಾಡಿದ್ರೆ ನೀವು ಹಿಂಗೆ ಮಾತಾಡ್ತೀರಲ್ಲ. ಆಯ್ತು ಬಿಡವ, ಆದ್ರೆ ಯಾವ್ದಾರು ಒಂದು ಮಾಡಿದ್ರೆ ಆಯ್ತಪ್ಪ, ಎಲ್ಲನೂ ಒಂದೇ ಸತಿ ಮಾಡ್ತೀಯಲ್ಲ. ಅಯ್ಯೋ ಬಿಡಿ ಅತ್ತೆ, ನೀವು ಚೆನ್ನಾಗಿರ್ಬೇಕಷ್ಟೇ. ಆದ್ರೂ ಅವನ ಒಬ್ನೇ ಗೇಯೋದು, ದುಡ್ಡು ಕಾಸಿಗೆಲ್ಲ ತೊಂದರೆ ಅಲ್ವಾ? ಅಯ್ಯೋ ಅತ್ತೆ, ನೀವ್ ಯಾಕೆ ಟೆನ್ಷನ್ ಮಾಡ್ಕೋತೀರಾ? ದುಡ್ಡು ಬಗ್ಗೆ ಯೋಚನೆ ಮಾಡಬೇಡಿ, ನಿಮ್ಗಿಂತ ಹೆಚ್ಚಾ ದುಡ್ಡು ಹೇಳಿ? ಏನೇನ್ ನಾಟಕ ಮಾಡ್ತಾಳೋ. ಏನಾದ್ರು ಅಂದ್ರೆ ಅತ್ತೆ? ಏನಿಲ್ಲ ಏನಿಲ್ಲ ಕಣವ. ಸರಿ ಸರಿ, ಒಂದು ಹತ್ತು ನಿಮಿಷ ಕುತ್ಕೊಳ್ಳಿ, ರೆಡಿ ಮಾಡ್ಬಿಡ್ತೀನಿ, ಊಟ ಮಾಡಿರಿ. ಆಯ್ತು ಆಯ್ತು, ತಳಾರಕ್ಕೆ ಮಾಡೋಗಿ ಏನಿಲ್ಲ. ದುಡ್ಡು ಹೆಂಗೆ ಆಡಿಸ್ತದೆ ಮನ್ಸನ್ನ. ಒಂದು ತಂಗ್ಳನೇ ಹಿಂದೆ ಮುಂದೆ ನೋಡ್ತಿದ್ಲು, ಈಗ ಬಿರಿಯಾನಿ ಅಂತೆ, ಕಬಾಬ್ ಅಂತೆ, ಒಬ್ಬಿಟ್ಟಂತೆ, ಚಿಕನ್ ಅಂತೆ. ಅಯ್ಯ ಅಪ್ಪಣೆ, <laughs> ಎಷ್ಟೊಂದು ದುಡ್ಡು ಖರ್ಚು ಮಾಡ್ತಾರೆ, ಒಂದು ಲಕ್ಷ ಇಸ್ಕೋಬೇಕು ಅಂತ. ನಂತ ದುಡ್ಡಿದ್ರೆ ತಾನೇ ಇವ್ರು ಕೊಡೋಕ್ಕೆ, ಅದಕ್ಕೆ ಹಿಂಗೆ ಮಾಡ್ತಿರೋದು. ಮತ್ತೆ ನನಗೆ ಎಷ್ಟೊಂದು ಹೊಟ್ಟೆ ಉರ್ಸಿದಿರಿ, ಆಡಿ ಆಡಿ ಎಷ್ಟು ದಿನ ಆಡಿರಿ, ಇರೋ ಗಂಟ ಚೆನ್ನಾಗಿ ಮಾಡ್ಬಿಟ್ಟು ಹೋಯ್ತೀನಿ ನಿಮಗೆ. ಓ ಏನಕ್ಕ ಆರಾಮಾಗಿ ಕೂತ್ಕೊಬಿಟ್ಟೆ? ಎಲ್ಲರೂ ಉಂಟಾ? ಓ ಬಾ ತಾಯಿ, ಎಲ್ಗೋಗನೆ? ಆರಾಮಾಗಿ ನೀರು ಗೀರು ಉಯ್ಕೊಂಡು ಕೂತಿದ್ಯಲ್ಲ, ಅದಕ್ಕೆ ಕೇಳಿದೆ. ಎಲ್ಗೋಗನೆ ನನ್ನ ಸೊಸೆ ಹಂಗೆ ಉಯ್ಕಳಿ ಉಯ್ಕಳಿ ಅಂತ, ಅದಕ್ಕೆ ಉಯ್ಕೊಂಡು ಸುಮ್ ಕೂತ್ಕೊಂಡಿನಿ. ಆಯ್ತಾ ಊಟ? ಹ್ಞೂ ಆಯ್ತು ಕನಕ, ಮಾಡ್ಕೊ ಬಂದೆ ಈಗ ತಾನೆ. ಏನು ಮಾಡ್ತಿದ್ದಾಳೆ ನಿನ್ ಸೊಸೆ? ಅಡುಗೆ ಮಾಡ್ತಾಳೆ ಕಣವ. ಏನೇನೋ ಏನೇನೋ ಅಂದ್ರೆ? ಅಯ್ಯೋ ಅದೇನೇನೋ ಚಿಕನ್ ಬಿರಿಯಾನಿ ಅಂತೆ, ಒಬ್ಬಿಟ್ಟಂತೆ, ಕಬಾಬ್ ಅಂತೆ, ಚಿಕನ್ ಅಂತೆ, ಅಷ್ಟೆಲ್ಲ ಮಾಡ್ತಾ ಕೂತಾಳೆ, ಮಾಡಕ್ಕೆ ಕೆಲಸ ಇಲ್ದೇನೆ. ಅದು ನನಗೋಸ್ಕರ ಮಾಡ್ತಿದ್ದಾಳಂತೆ. ಓ ಹಂಗಾಕ, ಅದೇನು ಇದ್ದಕ್ಕಿದ್ದಂಗೆ ಇಷ್ಟೆಲ್ಲ ಮಾಡ್ತಾಳೆ? ನೀನು ಅವತ್ತು ಹಬ್ಬಕ್ಕೆ ಬಂದಾಗ ಊಟ ಮಾಡು ಅಂತ ಅನ್ನೋ ಇಲ್ಲ ಅಂದೆ, ಈಗ ನೋಡಿದ್ರೆ ಇಷ್ಟೆಲ್ಲ ಮಾಡ್ತಾಳಲ್ಲ, ಏನಕ್ಕ ಸಮಾಚಾರ?
ಹ್ಮ್ ಮಳ್ಳಿ ಮಳ್ಳಿ ನೋಡು ಮಳ್ಳಿಯ, ಇವಳೇ ಹೇಳಿರೋದೊಳಗೆ ಒಂದು ಲಕ್ಷ ದುಡ್ಡದೇ ನಿಮ್ಮ ಅತ್ತೆ ತಗೋ ಅಂತ. ಇವಳೇ ಚಾಡಿ ಹೇಳ್ಬಿಟ್ಟು ಏನೋ ಗೊತ್ತಿಲ್ಲದಂಗೆ ಮಾತಾಡ್ತಾಳೆ. ಅಯ್ಯೋ ಕಾಣೆವ, ಅಲ್ಲಿ ನಮ್ಮ ಮಗಳು ಮನೆ ಇದ್ನಾ, ಇವರು ಬಂದ್ರು ಮಗ ಸೊಸೆ ಇಬ್ರುವೆ. ಬಂದ್ಬಿಟ್ಟು ಅದೇನಾಯ್ತು ಕಾಣೆ, ಬನ್ನಿ ಬನ್ನಿ ಊರಿಗೆ ಅಂತ ಕರ್ಕ ಬಂದ್ರು. ವಾ ಹೆಂಗೋ ಬಿಡಕ್ಕ, ಒಳ್ಳೇದಾಯ್ತು. ಇಷ್ಟು ದಿನ ಮಾಡ್ತಿದ್ದಿಲ್ಲ, ಇವಾಗ ಮಾಡ್ತಾರಲ್ಲ, ಹಿಂಗೆ ಇರ್ಲಿ. ಅದಕ್ಕೆ ಬಂದೆ ನಾನು, ಎಷ್ಟೊಂದು ಹಿಂಸೆ ಮಾಡಿದ್ರಲ್ಲ ಕರೆದ್ರಲ್ಲ ಅಂದ್ಬಿಟ್ಟು. ಸರಿ ಸರಿ ಇರು, ಎಲ್ಲೂ ಹೋಗ್ಬೇಡ, ನೀನಿಲ್ಲಿ ಕೂತ್ಕೊಂಡ್ರೆ ಮನೆ ಮುಂದ್ಗಡೆ ಒಂದು ಕಳೆ, ನೀನಿಲ್ಲ ಅಂದ್ರೆ ಬಿಕ್ಕು ಅನ್ಸ್ತದೆ. ಈಗ ನೋಡು, ನಿನ್ ಜಗ್ಲಿ ಮೇಲೆ ಕೂತ್ಕೊಬಿಟ್ರೆ ಮನೆಗೆ ಒಂಥರ ಕಳೆ. <laughs> ಅಕ್ಕ ಒಳ್ಳೆ ಸಮಯಕ್ಕೆ ಬಂದಿದ್ದಿ, ಊಟ ಮಾಡ್ಬಾ. ಏನವ ಸ್ಪೆಷಲು? ಅಯ್ಯೋ ಸ್ಪೆಷಲ್ ಊಟ ಮಾಡ್ಬನ್ನಿ ಗೊತ್ತಾಯ್ತದೆ. Chicken biryani, chicken kebab, chicken ಗೊಜ್ಜು, ಆಮೇಲೆ ಒಬ್ಬಿಟ್ಟು ಎಲ್ಲನೂ ಮಾಡಿದ್ದೀನಿ. ಹಾ ಅಪಾಟಿ ಯಾಕೆ ಮಾಡಿದಿ? ಹಬ್ಬ ಎಲ್ಲ ಉಣ್ಮೆ ಅಲ್ಲ, ಎಲ್ಲ ನಮ್ಮ ಅತ್ತೆಗೋಸ್ಕರ ಅಕ್ಕ. ಬನ್ನಿ ಊಟ ಮಾಡಿ ಬನ್ನಿ ಅತ್ತೆ, ಬನ್ನಿ ಅತ್ತೆ, ಅಡುಗೆ ಆಯ್ತು. ಅಯ್ಯೋ ಮಾಡ್ತೀನಿ ತಡೆಯವ ಆಮೇಲೆ. ನಡಿತಾಯಿ ಊಟ ಮಾಡು. ಬೇಡ ಅಕ್ಕ, ಈಗ ತಾನೇ ಉಣ್ಕೊ ಬಂದೆ ನಾನುವೆ. ಯಾಕಂಗಂದು ಏನು ಊಟ ಮಾಡಿದೆ? ಅಯ್ಯೋ ರಾತ್ರಿದೇ ಮುದ್ದೆ ಇತ್ತು, ಮುದ್ದೆ ಉಣ್ಕೊಂಡು ಒಂದಿಟ್ಟಪ್ಪ, ಅನ್ನ ಉಣ್ಕೊ ಬಂದಿನ್ಕಂತೆ. ಅಯ್ಯೋ ಮುದ್ದೆ ಅನ್ನ ಉಂಡಿದ್ದೀನಿ ನಡಿ, ಸೊಸೆ ಬಿರಿಯಾನಿ ಮಾಡಿದಾಳಂತೆ. ಅಯ್ಯೋ ಹೊಟ್ಟೆ ತುಂಬಿಟ್ಟದಲ್ಲ ಅಕ್ಕ. ಏ ಹೊಸಿ ಉಣ್ಣು ನಡಿ. ಬನ್ನಿ ಅಕ್ಕ. ಯಾಕೆ ನಮ್ಮನೆ ಊಟ ಮಾಡಲ್ವಾ ನೀವು? ಅಯ್ಯೋ ಹಂಗಲ್ಲ ಕಣವ, ಮತ್ತೆ ಇನ್ನಂಗೆ ಬನ್ನಿ ಅತ್ತೆ, ಬನ್ನಿ ಇನ್ಯಾವಾಗ ಊಟ ಮಾಡಿ ಬನ್ನಿ. ಸರಿ ನಡಿಯವ ಆಯ್ತು. ಇಂಥ ಚಾನ್ಸ್ ಯಾಕೆ ಮಿಸ್ ಮಾಡ್ಕೊಳ್ಳೋದು, ಒಳ್ಳೊಳ್ಳೆ ಊಟ ಉಣ್ಕೊಬಿಡ್ಬೇಕು. ಓ ತಾಯಿ ಭಾಗ್ಯ, ಓ ಅಕ್ಕ, ಅವ್ವ ನಂಗೆ ಊಟ ಗೀಟ ಏನು ಬೇಡ, ನಾನು ಮನೇಲಿ ಊಟ ಮಾಡ್ಕೊಂಡ್ಬಿಟ್ಟಿನಿ. ಎಡೆ ಎಡೆ ಒಬ್ಬಿಟ್ಟ ಕೊಟ್ಬಿಡು ಸಾಕು, ಅನ್ನ ಉಂಡಿನಿಕಂತೆ. ಆಮೇಲೆ ಬೇಕಾದ್ರೆ ಸಂದಿಗೆ ಉಣ್ತೀನಿ. ಏ ಯಾಕಕ್ಕ ಒಸಿ ಉಣ್ಣು ಉಣ್ಣು ತಾಯಿ, ಬೇಡ ಬೇಡಕ್ಕ, ಬೇಕಾದ್ರೆ ಸಂದಿಗೆ ಊಟ ಮಾಡ್ತೀನವ. ಈಗ ಉಣ್ಬಿಟ್ಟಿನಿ, ಹೊಟ್ಟೆ ತುಂಬ್ರೆ ಉಣ್ಣಕದ, ಅದಕ್ಕೆ ಒಬ್ಬಿಟ್ಟು ಮಾಡಿ ನಂದೆಲ್ಲ ಒಬ್ಬಿಟ್ಟು ಕೊಡು ಸಾಕು, ಸಂಧಿ ಬೇಕಾದ್ರೆ ಉಣ್ತೀನಿ. ಹ್ಞೂ ಸರಿ ಅಕ್ಕ ಆಯ್ತು, ಸಂದಿಗೆ ಊಟ ಮಾಡಿದೆ ಬಿಡು. ನೋಡಕ್ಕ ಎಷ್ಟೊಂದು ಬದಲಾಗೋಳೆ ನಿನ್ ಸೊಸೆ. ಹ್ಞೂ ಅವ್ವ ಹಿಂಗೆ ಇದ್ರೆ ಬೇಡ ಅಂದದ, ಆದ್ರೂ ಇವೆಲ್ಲ ಬೇಡವಾಗಿತ್ತು. ಅವಳೆ ಆಸೆ ಪಟ್ಟು ಮಾಡ್ತಾ ಇರುವಾಗ ನಾನು ಯಾಕೆ ಬೇಡ ನಾನೇ? ಅಯ್ಯೋ ಮಾಡ್ಲಿ ಬಿಡು, ನಿನಗೆ ಮಾಡ್ದೆ ನೀನು ಯಾರಿಗೆ ಮಾಡಳು? ತಿನ್ನಕ್ಕ ಊಟ ಬೇಡ ಅಂತಿದೆಯಲ್ಲ? ಬೇಡ ಕಣ, ಹೊಟ್ಟೆ ತುಂಬದೆ. ಸರಿ ಒಬ್ಬಿಟ್ನೆ ತಿನ್ನು, ಆಮೇಲೆ ಊಟ ಮಾಡುವಂತೆ. ಅದೇ ಊಟ ಮಾಡಿ ಚೆನ್ನಾಗಿದೆ ನೋಡಿ. ಅಯ್ಯೋ ಈ ಪಾರ್ಟಿ ಮಾಡಿದ್ಯಲ್ಲವ, ನನಗೋಸ್ಕರ ಯಾಕೆ ಇಷ್ಟೊಂದು ಮಾಡಕ್ ಹೋದೆ? ಆಯ್ತಾಕ್ ತಕೋ, ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡು ನೀನು. ಅತ್ತೆ ಸುಮ್ಮನೆ ಊಟ ಮಾಡಿ, ಕಷ್ಟಪಟ್ಟು ತುಂಬ ಪ್ರೀತಿಯಿಂದ ನಿಮಗೋಸ್ಕರ ಮಾಡಿದ್ದೀನಿ. ಬಿರಿಯಾನಿ ಮೊಟ್ಟೆನೂ ಬೇಯಿಸ್ಬಿಟ್ಟಿದ್ಯಲ್ಲವ. ಹ್ಞೂ ಅತ್ತೆ, ಊಟ ಮಾಡಿ ಊಟ ಮಾಡಿ ಹೆಂಗಿದದಂತೇಳಿ. ಹ್ಞೂ ಹ್ಞೂ ಸಖತ್ತಾಗಿ ಮಾಡಿದ್ದಿ ಕಣವ, ಒಳ್ಳೆ ಹೋಟ್ಲಲ್ಲಿ ಇರಂಗದೆ. ಓ ಚೆನ್ನಾಗಿದೆ ಅತ್ತೆ. ಹ್ಞೂ ಸೂಪರ್ ಆಗದೆ. ನೀನು ಊಟ ಮಾಡು. ಮಾಡ್ತೀನಿ ಮಾಡ್ತೀನಿ ಅತ್ತೆ ಆಮೇಲೆ. ನೀವು ಮೊದಲು ಮಾಡಿ, ನೀವು ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಂಗೆ ಸಮಾಧಾನ, ಆಮೇಲೆ ನಾನು ನಿಧಾನಕ್ಕೆ ಊಟ ಮಾಡ್ತೀನಿ. ಅಯ್ಯೋ ನೀನು ಹಾಕಬ ಉಣ್ಣುವೆ ಒಟ್ಟಿಗೆಯಾ? ಇಲ್ಲ ಇಲ್ಲ ನೀವು ಮಾಡಿ ಆಮೇಲೆ ಮಾಡ್ತೀನಿ. ಒಬ್ಬಿಟ್ಟು ಮಾತ್ರ ಸಖತ್ತಾಗಿ ಮಾಡಿದ್ದಿ ಕಣವ. ಹ್ಞೂ ಚೆನ್ನಾಗಿದ್ದದಕ್ಕ. ಹ್ಞೂ ಚೆನ್ನಾಗದೆ. ನಮ್ಮನೇಲಿ ಏನು ಹಿಂಗೆ ಆಯ್ಕೆ ಇಲ್ಲ. ಇನ್ನೊಂದೆರಡು ಹಾಕೊಟ್ಟನು. ಬೇಡ ಬೇಡ ಬಿಡು ಸಾಕು, ಹೊಟ್ಟೆ ತುಂಬದೆ. ಮಗ ಎಲ್ಲ ಭಾಗ್ಯ ಊಟ ಮಾಡಿಸುವೆ ಮಗಿಗೆ? ಹ್ಞೂ ಮಾಡಿಸ್ತೀನತ್ತೆ, ಬರ್ಲಿ. ಇಲ್ಲ ಆಡಕ್ ಹೋಗಳೆ. ಅಯ್ಯೋ ಹಂಗಾರೆ ನಾನೇ ಮೊದಲು ಉಣ್ತಿರೋದು. ಅಯ್ಯೋ, ಊಟ ಮಾಡಿ ಮಾಡಿದ್ರೇನು? ಅವನ್ ಪ್ರಕಾಶ ಮಧ್ಯಾಹ್ನಕ್ಕೆ ಬರ್ತಾರೆ, ಕೆಲ್ಸಕ್ಕೆ ಹೋಗೋರೆ, ಹ್ಞೂ ಮಾಡ್ತಾರೆ, ನೀವು ಮಾಡಿ. ಅಯ್ಯೋ ನೋಡಕ್ಕ ನೋಡು ನಿನ್ ಸೊಸೆಯ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ನಿನ್ನ ಅಲ್ವಾ? ಹ್ಞೂ ಕಣವ, ಇತ್ತೀಚೆಗೆ ಭಾರಿ ಬದ್ಲಾಗವಳೆ. ಹ್ಞೂ ಮಂತೆ. ಅಯ್ಯೋ ಒಸ್ಸಿ ಕೊರಗ್ತಿತ್ತಿಲ್ಲ ಮೊದ್ಲೆಲ್ಲ ಬುಟಾಕಿ, ಈಗ ಹಬ್ಬ ಆಯ್ತಲ್ಲ ಊಟ ಮಾಡ್ನಿಲ್ಲ ಅಂತ ಗಂಡು ಹೇಳ್ತಿರುವೆ. ಒಸಿ ಅಲ್ಲ ಕನಕ, ಒಸಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ, ಅವರು ಸರಿಯಾಗಿ ಊಟನೇ ಮಾಡ್ನಿಲ್ಲ. ಅಯ್ಯೋ ನಮ್ಮ ಅತ್ತೆ ಹೊಂಟೋದ್ರಲ್ಲ ಹೊಂಟೋದ್ರಲ್ಲ ಉಂಡನೆ ಅಂತ ಊಟನೇ ಮಾಡ್ಲಿಲ್ಲ. ಪಾಟಿ ಬೇಜಾರು ಮಾಡ್ಕೊಂಡಿದ್ಲು, ನಿಮ್ಮ ಮಗನೂ ಅಷ್ಟೇ ಬೇಜಾರು ಮಾಡ್ಕೊಂಡಿದ್ದ. ಆಮೇಲೆ ಅದು ಏನು ಜ್ಞಾನ ಬತ್ತೋ ಹೋಗಿ ಕರ್ಕ ಬಂದವ್ರೆ. ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಮಾಡಬೇಕು, ಇಷ್ಟು ದಿನ ಮಾಡಲಿಲ್ಲ, ಅದು ಯಾರು ಮಾಡ್ಸಿದ್ರು ಏನೋ ಅಂತ ಇವಳು ಹುಸಿ ಹೇಳ್ಕೊಳ್ತಿದ್ದಿಲ್ಲ. ಉಂಕಣತೆ ಹೇಳಿ ಬೇಕಾರೆ ಇವ್ರನ್ನೇ ಎಷ್ಟು ಬೇಜಾರು ಮಾಡ್ಕೊಂಡೆ ಅಂತ. ಅಯ್ಯೋ ಹಂಗವಾ, ಛೇ ಪಾಪ ಎಷ್ಟು ಒಳ್ಳೆಯವಳು ನೀನು. ಅದಕ್ಕೆ ಕನಕ ಭಾರಿ ಒಳ್ಳೆಯವಳು ಮಾತ್ರ ನಿನ್ ಸೊಸೆ. ನೋಡು ಎಷ್ಟೊಂದೆಲ್ಲ ನಿನಗೋಸ್ಕರ ಹಬ್ಬದಲ್ಲಿ ಸರಿಯಾಗಿ ಉಣ್ಣಿಲ್ಲ ಅಂತ ಹೆಂಗೆಲ್ಲ ಮಾಡ್ತಿದ್ದಳು. ಎಷ್ಟೊಂದು ತರ ತರ ಅಡುಗೆ ಮಾಡೋಳು ನೋಡು. ಹಬ್ಬದ ಅಡುಗೆ ಬಿಡಕ ನಿನ್ಗೇನ್ ದಿನವ ಸಿಕ್ಕಿದ್ರೆ ಇಂಥ ಸೊಸೆ ಸಿಗ್ಬೇಕು ಎಲ್ಲರಿಗೂ. ಉಂಕನ ಉಂಕನವ ಭಾರಿ ಪುಣ್ಯ ಮಾಡ್ಬಿಟ್ಟಿನಿ ನಾನು. ಮತ್ತೆ ಭಾರಿ ಅದೃಷ್ಟ ಬಿಡು ನಿಂದು. ಇಂಥ ಸೊಸೆ ಯಾರಿಗೆ ಸಿಕ್ಕರೆ ಹೇಳು? ಎಲ್ಲ ಒಂದು ತಿಂಟ್ ಇಟ್ಟಾಕಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇವಳು ಆಗೆಲ್ಲವ ಹಂಗ್ ಮಾಡ್ತಿದ್ಲು ಬುಡಿ. ಈಗ ನೋಡಿ ಹಾಗೇನೋ ಯಾರೋ ಆಗ್ಬಾರ್ದು ಅಂತ ಮಾಟ ಮಾಡಿಸ್ಬಿಟ್ಟಿದ್ರೇನೋ. ಓ ಉಂಕನ ಉಂಕನ ಹೇಳು, ಹಂಗೆ ಮಾಡ್ಸಿರ್ತಾರೆ. ಅತ್ತೆ ಕಂಡ್ರೆ ಮಾತ್ರ ಆಗ್ಬಾರ್ದು, ಒಂದ್ ಜೊತೆ ಚೆನ್ನಾಗಿರ್ಬೇಕು ಅಂತ ಮಾಡ್ಸಿರ್ಬೇಕೇನೋ ಅಲ್ವಾ? ಆ ಉಂಕನಕ ಹಂಗೆ ಮಾಡ್ಸಿದ್ರೇನೋ ಮುಂಡೇರು ಪಾಪ ನಿನ್ ಸೊಸೆ ಅವಾಗೆಲ್ಲ ಹಂಗ ಆಡ್ತಿದ್ಲು. ಈಗ ಎಲ್ಲ ಸರಿ ಆಯ್ತು ಬಿಡಕ್ಕ. ನೀನ್ ಚೆನ್ನಾಗಿ ನೋಡ್ಕೊತಾಳಲ್ಲ, ನೀನು ಅವಳನ್ನ ಚೆನ್ನಾಗಿ ನೋಡ್ಕೊಬಿಡು. ಅಯ್ಯೋ ನಾನೇನವ ನೋಡ್ಕೊಳ್ಳೋಣ, ನನ್ನ ಕೈಲಿ ಏನದದು? ಅಯ್ಯೋ ಅತ್ತೆ ನೀವೇನ್ ನೋಡ್ಕೋತೀರಾ ಪಾಪ, ನಾವು ನಿಮ್ಮನ್ನ ನೋಡ್ಕೋಬೇಕು. ನೀವೇನ್ ತಲೆ ಕೆಡ್ಸ್ಕೊಬಿಡಿ, ಆರಾಮಾಗಿರಿ. ನಿಮ್ಗೆ ಏನ್ ಬೇಕು ಏನ್ ಬೇಡ ಎಲ್ಲನೂ ನಾವು ಮಾಡ್ತೀವಿ. ನಾನು ನಿಮ್ಮ ಮಗ ಇಲ್ವಾ? ನಾವಿರೋ ಗಂಟ ಯಾಕೆ ಚಿಂತೆ ಮಾಡ್ತೀರಾ? ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ಊಟ ಮಾಡಿ ಊಟ ಮಾಡಿ, ಹೆಂಗ ಒಳ್ಳೇದಾಗ್ಲಿ. ನಿಮ್ಮನ್ನ ನೋಡಕ್ಕೆ ಭಾರಿ ಸಂತೋಷ ಆಯ್ತದೆ. ಉಂಕನ ಉಂಕನವ, ನನ್ನ ಸೊಸೆ ಮಾತ್ರ ಚಿನ್ನ. ಮಳ್ಳಿ ಹೆಂಗೆ ಹೆಂಗ್ ಮಾತಾಡ್ತಾಳೆ ನೋಡೋಳು. ಸೊಸೆಗೆ ಎತ್ಕೊಟ್ಟಿರೋದು ಇವಳೆಯ. ನಿಮ್ಮ ಅತ್ತೆ ತಾವು ದುಡ್ಡದೇ ಕಿತ್ಕೋ, ಚೆನ್ನಾಗಿ ನೋಡ್ಕೋ, ಚೆನ್ನಾಗಿ ಮಾಡು ಅಂತ ಹೇಳ್ಕೊಟ್ಟಿರೋಳು ಇವಳೆಯ. ಈಗ ಏನು ಗೊತ್ತಿದ್ದಂಗೆ ನಾಟಕ ಆಡ್ತಾಳೆ. ಏನು ಸೊಸೆನ ಹೊಗಳದೇನು? ಹ್ಮ್ ಮಳ್ಳಿರು ಮನೆ ಹಾಳು ಮಾಡ್ಬಿಡ್ತಾರೆ ಇವರೆಲ್ಲವ. ಏನೋ ನಿಂಗೋಸಿ ದುಡ್ಡು ಕೊಡ್ತೀನಿ ಅಂದಿದ್ದಾಳೇನೋ, ಅದಕ್ಕೆ ಅವಳ ಪರವಾಗಿ ಮಾತಾಡ್ತಾಳೆ. ಇರ್ಲಿ ಇರ್ಲಿ, ನಂಗೆಲ್ಲ ಚೆನ್ನಾಗಿ ಗೊತ್ತು. ಅದೆಷ್ಟು ದಿನ ಆಡಿರಿ. ಊಟ ಮಾಡಿ ಅತ್ತೆ. ಹ್ಞೂ ಮಾಡ್ತೀನವ. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ನಮ್ಮ ಅತ್ತೆನೇ ಚೆನ್ನಾಗಿ ನೋಡ್ಕೋತಿದ್ದೀನಿ. ಎಲ್ಲ ದುಡ್ಡುಗೋಸ್ಕರ ದುಡ್ಡು ಇಸ್ಕೊಬಿಡೋದ ಒಂದು ಲಕ್ಷವ ಅಂತ. ನಾನು ಚೆನ್ನಾಗಿ ನೋಡ್ಕೊಂಡ್ರೆ ನನ್ನ ಮಗ ಸೊಸೆ ಮಾಡ್ತಾವ್ರೆ ಅಂದ್ಬಿಟ್ಟು ದುಡ್ಡ ನಮ್ಮ ಕೈಲೇ ಕೊಡ್ತಾಳೆ. ದುಡ್ಡು ಇಸ್ಕೊಂಡಾದ್ಮೇಲೆ ಕಳಿಸ್ಬಿಡೋದ ಮತ್ತೆ ಜಗಳ ಮಾಡಿ. ಹೆಂಗದೆ ನನ್ನ ಪ್ಲಾನು? ಇವ ಅಕ್ಕನೇ ಹೇಳಿದ್ ನಂಗೆ ನಿಮ್ಮ ಅತ್ತೆ ದುಡ್ಡದೆ ಅಂತ. ನನ್ನ ಚೆನ್ನಾಗಿ ಹೋಗ್ಳು ಅಂತಾನೆ ಹೇಳ್ಕೊಟ್ಟಿನಿ. <laughs> ಯಾರಿಗೂ ಗೊತ್ತಿಲ್ಲ, ನಮ್ಮ ಅತ್ತೆಗೂ ಹೇಳ್ಬೇಡಿ. ಅವ್ರನ್ನ ಚೆನ್ನಾಗಿ ನೋಡ್ಕೊಳಂಗ್ ನಾಟಕ ಆಡ್ಬಿಟ್ಟು ಏನ್ ಮಾಡಿರಿ, ಕಷ್ಟಪಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವ್ರು ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಡ್ತಾನೆ, ನನ್ನ ಮೇಲೆ ಪ್ರೀತಿ ಇದೆ ಅಂತ ಅನ್ಕೊಳ್ಳಿ ಅಂತ ಅವ್ರಿಗೆ ನಂಬಿಕೆ ಬರಗಂಟ ಅಷ್ಟೇ. ಇಷ್ಟೆಲ್ಲ ಯಾವಳು ಮಾಡ್ತಾಳೆ. ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋಬೇಕು ಒಂದು ಲಕ್ಷ ದುಡ್ಡುಗೋಸ್ಕರ. ಒಂದು ಐದತ್ತು ಸಾವಿರ ಖರ್ಚು ಮಾಡೋದು ಇನ್ನೇನು ಮಾಡೋಕ್ಕಾಗದು ಅಲ್ವಾ? ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.